ಬಿ ಜೆ ಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನೀವು ಕೂಡ ಪ್ರತಿಯೊಬ್ಬ ಮಿನಿಸ್ಟ್ರಿಗಳು ಕೂಡ ರಾಜಕೀಯ ಮಾತು ರಾಜಕೀಯವಾಗಿ ಆರೋಪ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಅದನ್ನು ಸಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧವಾಗಿದೆ, ಹಿಂದೂಗಳ ವಿರೋಧ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಖಂಡಿಸಬೇಕು, ಅದಕ್ಕೆ ಸರಿಯಾದಂಥ ಉತ್ತರ ಕೊಡಬೇಕು ಅಂತ ಹೇಳಿದ್ದೀನಿ.
ಸರ್, ಸಮೀಕ್ಷೆಯನ್ನ ಮುಂದೂಡಿಕೆ ಆಗತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸಮೀಕ್ಷೆ ಏನೋ ಇಪ್ಪತ್ತೆರಡರಿಂದ ಸಮೀಕ್ಷೆ ಇದೆ ಸರ್, ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ದು?
ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತಾ ಸರ್?
ಮುಂದೂಡಲ್ಲ,
ಆಯ್ತು ಸರ್, ಬೆಂಗಳೂರು ಇದು ಮುಂದೂಡಲ್ಲ ಸರ್.
ಮುಂದೂಡಲ್ಲ.
ಆಯ್ತು ಬಿಡಪ್ಪ. ಮಾತಾಡ್ತಾ ಇದ್ದಾರೆ ಇರಿ ಸರ್.
ಹಾ, ಮುಂದೂಡಲ್ಲ.
ಸರಿ, ಸುಪ್ರೀಂ ಕೋರ್ಟ್.
ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ. ಅವ್ರಿಗೇನು ನಿರ್ದೇ ನಿರ್ದೇಶನ ಕೊಡೋಕ್ಕೆ ಬರಲ್ಲ ಮತ್ತು ಮುಂದೂಡಕ್ಕೆ ಹೋಗಲ್ಲ. ಅವರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವ್ರ.